ಹಲೋ ಗೈಸ್, ಗೆದ್ದು ಚರಿತ್ರೆ ನಿರ್ಮಿಸಿದ Team India India versus England second semifinal ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಗೆದ್ದು ನಮ್ಮ team india ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇನ್ನು ಮೊದಲಿಗೆ ಬ್ಯಾಟ್ ಮಾಡಿದ team india 7 ವಿಕೆಟ್ ಕಳೆದುಕೊಂಡು 171 ರನ್ ಗಳಿಸಿತ್ತು. ಬಟ್ 172 ರನ್ ಟಾರ್ಗೆಟ್ ಕೂಡ ಇಲ್ಲಿ ಇಂಗ್ಲೆಂಡ್ ತಂಡಕ್ಕೆ ನೀಡಿತ್ತು. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ ಪ್ಲೇಯರ್ ಆಫ್ the match Axar Patel ಅವರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಪ್ರಮುಖ 3 ವಿಕೆಟ್ ಅವರು ಪಡೆದರು. ಈ ಮೂಲಕ ಬ್ಯಾಟಿಂಗ್ನಲ್ಲಿ ಕೂಡ 10 ರನ್ ಗಳಿಸಿದರು. ಇನ್ನು team india 171ಕ್ಕೆ 7 ವಿಕೆಟ್. team india ಪರ ರೋಹಿತ್ ಶರ್ಮಾ ಅವರು 57 ರನ್ ಹೊಡೆದರೆ ಸೂರ್ಯಕುಮಾರ್ ಯಾದವ್ 47, ಅದೇ ಥರ ಹಾರ್ದಿಕ್ ಪಾಂಡ್ಯ 23 ರನ್ ಹೊಡೆದರು. ಇನ್ನು ಇಂಗ್ಲೆಂಡ್ ಪರ ಕ್ರಿಸ್ ಜಾರ್ಡನ್ 3 ವಿಕೆಟ್ ಪಡೆದರೆ ಆದಿಲ್ ರಶೀದ್ 1, ಇನ್ನು ರೀಸ್ ಟೋಪ್ಲಿ ಕೂಡ 1 ವಿಕೆಟ್ ಪಡೆದರು. 172 ರನ್ ಗುರಿ ಪಡೆದಂತಹ ಇಂಗ್ಲೆಂಡ್ ತಂಡ ಕೇವಲ 103 ರನ್ಗೆ ಆಲ್ಔಟ್ ಆಗುವ ಮೂಲಕ 68ರಿಂದ ಸೋತಿದೆ. India won by 68 run ಅಂತ ಹೇಳ್ಬೋದು. ಇನ್ನು ಇಂಗ್ಲೆಂಡ್ ಪರ ಹ್ಯಾರಿ ಬ್ರೂಕ್ 25 ಹೊಡೆದರೆ ಜಾಸ್ ಬಟ್ಲರ್ 23, ಜೋಫ್ರಾ ಆರ್ಚರ್ 21 ರನ್ ಹೊಡೆದರು. ಇನ್ನು team india ಪರ ಅಬ್ಬರಿಸಿದ್ದು ಇಲ್ಲಿ ಕುಲ್ದೀಪ್ ಯಾದವ್ ಅಂತ ಹೇಳ್ಬೋದು. ಇನ್ನು ಕುಲ್ದೀಪ್ ಯಾದವ್ ಅವರು 3 ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ 3, ಬುಮ್ರಾ ಕೂಡ 2 ವಿಕೆಟ್ ಪಡೆದು ಮಿಂಚಿದರು. ಇನ್ನು team india ಈ ಒಂದು ಪಂದ್ಯ ಗೆದ್ದು ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇನ್ನು 2022ರ ಈಗ ಸೋಲನ್ನು ಕೂಡ ನಾವು ಸೇಡ್ ತೀರಿಸ್ಕೊಂಡ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Kannada Sports Official ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.